ಓಂ ನಾರಾಯಣ. ತುಮಕೂರು ನಗರದ ಗೆದ್ದಲಹಳ್ಳಿ ರಿಂಗ್ ರೋಡ್ನಲ್ಲಿರುವ ಶ್ರೀಮಾತಾ ವೈಷ್ಣೋ ದೇವಿ ದೇವಾಲಯದಲ್ಲಿ ಸದ್ಗುರು ಶ್ರೀ ಯೋಗಿ ನಾರಾಯಣ ತಾತಯ್ಯನವರ ಗುರುಪೂಜೆ ಹಾಗೂ ಆತ್ಮಬೋಧಾಮೃತ ಪ್ರವಚನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಸದ್ಗುರು ತಾತಯ್ಯನವರ ಉತ್ಸವ ವಿಗ್ರಹವನ್ನು ತುಮಕೂರಿಗೆ ತರಲಾಗಿತ್ತು. ಸದ್ಗುರು ತಾತಯ್ಯನವರಿಗೆ ವಿಶೇಷ ಅಭಿಷೇಕವನ್ನು ಸಮರ್ಪಿಸಲಾಯಿತು. ಪೂಜ್ಯ ಧರ್ಮಾಧಿಕಾರಿಗಳಾದ ಡಾಕ್ಟರ್ ಎಂ ಆರ್ ಜೈರಾಮ್ರವರು ಆತ್ಮಬೋಧಾಮೃತ ಪ್ರವಚನವನ್ನು ನೀಡಿದರು. ನಂತರ ಅಷ್ಟಾವಧಾನ ಸೇವೆಯನ್ನು ನೆರವೇರಿಸಿ ಮಹಾಮಂಗಳಾರತಿಯನ್ನು ಬೆಳಗಲಾಯಿತು. ತೀರ್ಥ ಪ್ರಸಾದಗಳನ್ನು ವಿತರಿಸಲಾಯಿತು. ಭಕ್ತರು ಅಧಿಕ ಸಂಖ್ಯೆಯಲ್ಲಿ ಭಾಗವಹಿಸಿದ್ದರು.
ರಾಮ ರಾಮ ಮುಕುಂದ ಮಾಧವ ರಾಮ ಸದ್ಗುರು ಕೇಶವ. ಪರಮ ಪಾವನ ಪಕ್ಷಿ ವಾಹನ ಪದ್ಮನಾಭ ಜನಾರ್ದನ. ಪರಮ ಪಾವನ ಪಕ್ಷಿ ವಾಹನ ಪದ್ಮನಾಭ ಜನಾರ್ದನ. ಹರಿ ರೋ ಹರಿ ಕ್ಷೀರಾಬ್ಧಿ ಶಯನ ಅಮರ ಶ್ರೀನಾರಾಯಣ. ಹರಿ ರೋ ಹರಿ ಕ್ಷೀರಾಬ್ಧಿ ಶಯನ ಅಮರ ಶ್ರೀನಾರಾಯಣ. ರಾಮ ರಾಮ ಮುಕುಂದ ಮಾಧವ ರಾಮ ಸದ್ಗುರು ಕೇಶವ. ಜಯತು ಜಯತು ಗಜೇಂದ್ರ ರಕ್ಷಣ ಜಯತು ಭಕ್ತ ಭೇಷಣ. ಜಯತು ಜಯತು ಗಜೇಂದ್ರ ರಕ್ಷಣ ಜಯತು ಭಕ್ತ ಭೇಷಣ. ಜಯತು ಜಯತು ಸತ್ಯ ಭಾಷಣ ಜಯತು ಶ್ರೀನಾರಾಯಣ ಜಯತು ಜಯತು ಸತ್ಯ ಭಾಷಣ ಜಯತು ಶ್ರೀನಾರಾಯಣ. ರಾಮ ರಾಮ ಮುಕುಂದ ಮಾಧವ ರಾಮ ಸದ್ಗುರು ಕೇಶವ.
ಒಂದು ಕತೆ ಇದೆ. ಎಲ್ಲ ಆಯಿತು, ಯುದ್ಧ ಆಯಿತು ದ್ವಾಪರಯುಗದಲ್ಲಿ. ಎಲ್ಲ ಆದಮೇಲೆ ಆ ಒಂದು ಚಾರಿಯಟ್ನಲ್ಲಿ, ಆ ರಥದಲ್ಲಿ ಕೃಷ್ಣ ಮತ್ತು ಅರ್ಜುನ ಇದ್ದಾರೆ. ಅರ್ಜುನ ಅಂದ, ಕೃಷ್ಣ, ಅರ್ಜುನ ಇಳಿಯಪ್ಪ, ಆಯಿತು ಯುದ್ಧ ಆಗಿದೆ, ಗೆದ್ದಿದ್ದೇವೆ, ಇಳಿಯಪ್ಪ ನೀನು ಅಂತಂದ. ಅರ್ಜುನ ಅಂದ, ಸ್ವಾಮಿ ನೀವು ಇಳೀರಿ, ನಿನ್ನಿಂದ ನಾನು ಬರ್ತೇನೆ. ಇಲ್ಲಪ್ಪ ನೀನು ಇಳಿಯಪ್ಪ ಅಂತಂದ. ಅರ್ಜುನ ನೀನು ಇಳಿಯಪ್ಪ ಅಂದ. ಇವ್ರಿಗೆ ಅರ್ಥ ಆಗಲಿಲ್ಲ, ಏನಿದು ನೀನು ಇಳಿ ಅಂತಂದ್ಬಿಟ್ಟು ಹೇಳ್ತಾ ಇದ್ದಾನಲ್ಲ ಅಂತ. ಆಗ್ಲಿ ಅಂತ ಅವನ ಆಜ್ಞೆ ಇಳಿದು ಬಿಡ್ತ. ಕೃಷ್ಣ ಇಳಿದ್ಬಿಟ್ಟು ಕೆಳಗೆ ಬಂದ, ಅದು ಬೆಂಕಿ ಹತ್ಬಿಟ್ಟು ಹೊಟ್ಟೋಯ್ತು. ಏನಿದು ಅಂತಂದ. ಅಪ್ಪ ನಾನು ಅಲ್ಲಿದ್ದೆ ಅಂತ ಇದೆಲ್ಲ ಕಾಪಾಡ್ತು. ಭೀಷ್ಮ ದ್ರೋಣಾಚಾರ್ಯರು ಇವರೆಲ್ಲ ಎಂತೆಂಥವ್ರು, ಆ ಬಾಣಗಳಲ್ಲಿ ಯಾರು ತಗೊಂಡ್ರು? ನಾನ್ ತಗೊಂಡೆ, ನೀನ್ ತಗೊಂಡ, ನೀನ್ ತಗೊಂಡ, ನಾನ್ ತಗೊಂಡೆ, ನಿನಗೇನು ಗೊತ್ತಿದೆ ಅದು? ಇದು ಮಾಯಾ ಪ್ರಪಂಚ, ಅರ್ಥವನ್ನು ಮಾಡ್ಕೊಳ್ಳಿ. ಅವನು ಗುರು, ಗುರು ಎಲ್ಲ ತಗೊಂತಾನೆ, ನಿನಗೆ ಯಾವುದು ತೋರಿಸೋದಿಲ್ಲ. ಅವನು ಗುರು, ಅದಕ್ಕೋಸ್ಕರ ನೀನು ಅವನು ನಂಬಪ್ಪ, ಅವನೇ ತಾಯಿ, ಅವನೇ ನಿಜವಾದ ತಂದೆ. ನಂಬು ನಂಬು ನಂಬು. ಇನ್ನೇನಪ್ಪ ಹೇಳಿ ನಾನು, ಇನ್ ಯಾವ ಉದಾಹರಣೆ ಕೊಡ್ಬೇಕು ನಿನಗೆ? ಈ ನಂಬಿಕೆನೇ ಗುರು ಅಂತ ತಿಳ್ಕೊಂಬಿಡು. ಆ ನಂಬಿಕೆ ಇಲ್ಲದೆ ಇದ್ರೆ ಗುರು ನಿನ್ನತ್ರ ಬರೋದಿಲ್ಲ, ದೇವ್ರು ನಿನ್ನತ್ರ ಬರೋದಿಲ್ಲ, ನಿನಗೆ ಒಳ್ಳೆ ದಾರಿ ಸಿಗೋದಿಲ್ಲ. ನಂಬಿಕೆನೇ ನಿನಗೆ ದಾರಿ ಸಿಗ್ಬೇಕಾದ್ರೆ, ಇಲ್ಲ ಅಂದ್ರೆ ನಿನಗೆ ಸಿಗೋದಿಲ್ಲ. ಏನೋ ಬರ್ತದೆ ಹೋಗ್ತದೆ. ನೀನು you cannot do the destiny. Destiny is different. ಅದು ಯಾರು ಬ್ಯಾರೋ ಮಾಡೋದು, ನೀನಲ್ಲ. ಯಾರು ಮಾಡೋದು ಡೆಸ್ಟಿನಿನ? ಬ್ಯಾರೋ ಮಾಡ್ತಾನೆ, ಗುರು ಮಾಡ್ತಾನೆ, ಪರಮಾತ್ಮ ಮಾಡ್ತಾನೆ, ನೀನಲ್ಲ.
ಪಾಹಿ ಮಾಂ ಪರಮಾತ್ಮ ರಕ್ಷಕ ಪಾಹಿ ಮಾಂ ಸರ್ವಮಗ ಪಾಹಿ ಮಾಂ ಪ್ರದ್ಯುಮ್ನ ಜನಕ ಪಾಹಿ ಮಾಂ ನಾರೇಯಣ ಪಾಹಿ ಮಾಂ ಪ್ರದ್ಯುಮ್ನ ಜನಕ ಪಾಹಿ ಮಾಂ ನಾರೇಯಣ. ರಾಮ ರಾಮ ಮುಕುಂದ ಮಾಧವ ರಾಮ ಸದ್ಗುರು ಕೇಶವ. ಶರಣು ಶರಣು ಭುಜಂಗ ಶಯನ ಶರಣು ಯದುಕುಲ ಪಾವನ. ಶರಣು ಶರಣು ಭುಜಂಗ ಶಯನ ಶರಣು ಯದುಕುಲ ಪಾವನ. ಶರಣು ಶರಣು ಪ್ರಪಂಚ ಪಾಲನ ಶರಣು ಶ್ರೀನಾರಾಯಣ. ಶರಣು ಶರಣು ಪ್ರಪಂಚ ಪಾಲನ ಶರಣು ಶ್ರೀನಾರಾಯಣ. ರಾಮ ರಾಮ ಮುಕುಂದ ಮಾಧವ ರಾಮ ಸದ್ಗುರು ಕೇಶವ. ರಾಮ ದಶರಥ ತನಯ ದೇವ ರಾಮ ಶ್ರೀನಾರಾಯಣ. ರಾಮ ದಶರಥ ತನಯ ದೇವ ರಾಮ ಶ್ರೀನಾರಾಯಣ. ರಾಮ ರಾಮ ಮುಕುಂದ ಮಾಧವ ರಾಮ ಸದ್ಗುರು ಕೇಶವ.